ಅಮ್ಮ ಪೇಪರ್ ನೋಡ್ತಾ ಇದ್ದ ವಾಣಿ ಇದ್ದಕ್ಕಿದ್ದಂತೆ ಜೋರಾಗಿ ಕಿರ್ಚಿದ್ಲು. ಒಳಗೆ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುವುದರಲ್ಲಿ ಪೂರಾ ಮುಳುಗಿದ್ದ ವನಜಮ್ಮನವರನ್ನು ಆ ಕಿರುಚಾಟ ಚೇಳು ಕುಟುಕಿದಂತೆ ಬಡಿದೆಬ್ಬಿಸಿತು. ಸೌಟು ಹಿಡಿದು ಏನೋ ಕೆದಕುತ್ತಿದ್ದವರು ಅದರ ಜೊತೆಗೇ ಓಡಿಬಂದು ಏನಾಯಿತು ವಾಣಿ, ಯಾಕೆ ಹಾಗೆ ಕಿರ್ಚ್ಕೊಂಡೆ ಎಂದರು ಗಾಬರಿಯಿಂದ. ಅವರ ಬೆದರಿಕೆಯ ನೋಟ ವಾಣಿಯನ್ನು ಅಡಿಯಿಂದ ಮುಡಿಯವರೆಗೆ ಪರೀಕ್ಷಿಸಿತು. ಅಮ್ಮ, ಈ ಪೇಪರ್ನಲ್ಲಿ ಏನು ಬಂದಿದೆ ಗೊತ್ತಾ? ಮಗಳು ಶಾಂತವಾಗಿ ಕೇಳಿದ ವನಜಾಗೆ ರೇಗಿ ಹೋಗಿ ಪೇಪರಲ್ಲಿ ಏನು ಬಂದಿದೆ ಅನ್ನೋದು ಓದ್ತಾ ಇರೋದು ನಿನಗೊತ್ತು, ನನಗೇನು ಗೊತ್ತು ಹೇಳು? ನನಗೆ ತುಂಬ ಖುಷಿಯಾಗೋ ಸಮಾಚಾರ ಇದರಲ್ಲಿದೆಯಮ್ಮ. ಖುಷಿಯಾಗೋ ಸಮಾಚಾರವಂತೆ, ಅದಕ್ಕೆ ಹಾಗೆ ಕಿರ್ಚ್ಕೋಬೇಕಾಗಿತ್ತಾ? ನೀನು ಕಿರ್ಚಿದ್ ಕೇಳಿ ಏನೋ ಅನಾಹುತ ಆಗೋಯ್ತೋ ಅಂತ ಹೋಗಿದವಳು ಹೇಗೆ ಓಡಿ ಬಂದೆ ಸೌಟು ಸಮೇತ. ಹೇಳೋದನ್ನು ಸ್ವಲ್ಪ ನಿಧಾನವಾಗಿ ಶಾಂತವಾಗಿ ಹೇಳಬಾರ್ದಾ? ನೀನು ಕಿರ್ಚೋದು ನೋಡಿದ್ರೆ ಬೇರೆಯವರ ಎದೆ ಭಯದಿಂದ ಒಡೆದು ಹೋಗಬೇಕು ಎಂದರು ಅವಳನ್ನು ಗದರುತ್ತಾ. ಹ್ಞೂ, ಹಾಗೆ ಅಂದ್ಕೋ. ನಮಗೆ ಎದೆ ಒಡೆಯೋ ಸಮಾಚಾರ ಅಲ್ದಿದ್ರೆ ಬೇರೆಯವರಿಗೆ ಎದೆ ಒಡೆಯೋ ಸಮಾಚಾರ ಇದರಲ್ಲಿದೆಯಮ್ಮ. ಅಯ್ಯೋ ಹೋಗೆ, ನಿನ್ನ ಕಂತೆ ಪುರಾಣ ಪೇಪರ್ ಬಂದಿರೋದನ್ನೆಲ್ಲ ಕೇಳೋದಕ್ಕೆ ನನಗೆ ಪುರುಸೊತ್ತಿಲ್ಲ. ಅಲ್ಲಿ ಒಲೆ ಮೇಲೆ ಹುಳಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ನಿನ್ನ ಕಿರ್ಚಾಟ ಕೇಳಿ ಓಡ್ಬಂದೆ. ಸ್ಟೌವ್ ಮೇಲೆ ಅದರ ಕತೆ ಏನಾಗಿದೆಯೋ ನೋಡ್ತೀನಿ ಎಂದು ಮತ್ತೆ ಅಡಿಗೆ ಮನೆಯತ್ತ ವನಜಮ್ಮ ಹೊರಟಾಗ ಸ್ಟೌವ್ ಆರಿಸಿ ಬಿಟ್ಟು ಬೇಗ ಬಾ, ನಿನ್ನ ಸಾಹುಕಾರ ತಂಗಿ ಇದ್ದಾಳಲ್ಲ, ಅದೇ ಆ ಲಂಚದ ಕ್ರಿಮಿ ವಸುಧಾ, ಅವಳ ಆಟ ಮುಗಿದೋಯ್ತು, ಆ ಕತೆ ಈ ಪೇಪರ್ನಲ್ಲಿದೆ ಎಂದಳು ವಾಣಿ. ಒಳಗೆ ಹೋಗಲಿದ್ದ ವನಜ ಆ ಮಾತನ್ನು ಕೇಳಿ ಥಟ್ಟನೆ ಅಲ್ಲಿಯೇ ನಿಂತು ಏನೇ ನೀನು ಹೇಳ್ತಿದ್ದೀಯಾ, ಏನಾಯಿತು ವಸುಧಾಗೆ? ಗಾಬರಿಯಿಂದ ಕೇಳಿದ್ಲು. ಮೊದಲು ಹೋಗಿ ಸ್ಟೌವ್ ಆರಿಸಿ ಬಾಮ್ಮ, ಆಮೇಲೆ ಹೇಳ್ತೀನಿ. ಏ ಅದೇನದು ಸರಿಯಾಗಿ ಹೇಳೆ, ಅವಳ ಪ್ರಾಣಕ್ಕೇನಾದರೂ? ಸಂಶಯದಿಂದ ಕೇಳಿದ್ಲು. ಹ್ಞೂ, ನಿನ್ನ ತಂಗಿ ಪ್ರಾಣಕ್ಕೆ ಏನೂ ಅಪಾಯ ಇಲ್ಲ. ಯಾಕಂದರೆ ನಮ್ಮಂಥವರನ್ನೆಲ್ಲ ಬೈಯೋದಕ್ಕೆ ಬದುಕಿರಬೇಕಲ್ಲ. ಮತ್ತೇನಾಯಿತು ಸರಿಯಾಗಿ ಹೇಳು, ಸುಮ್ಮನೆ ಟೈಮ್ ವೇಸ್ಟ್ ಮಾಡದೆ. ನನಗೆ ಒಳಗೆ ವಿಪರೀತ ಕೆಲಸವಿದೆ. ಆಫೀಸಿಗೆ ಹೋಗೋ ಹೊತ್ತಿಗೆ ಅಡಿಗೆ ಆಗದಿದ್ದರೆ ನೀನು ನೀನು ಅಟ್ಟಕ್ಕೆ ಹಾರಿ ನೆಲಕ್ಕೆ ಬೀಳ್ತೀಯ. ಸರಿ, ಪೇಪರ್ನಲ್ಲಿ ಇರೋದನ್ನು ಹೇಳ್ತೀನಿ ಕೇಳು. ನಿನ್ನ ತಂಗಿ ಗಂಡನನ್ನು ಲಂಚ ತಗೊಳ್ಳೋ ತಗೊಳ್ತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡಿದ್ದಾರಂತೆ ಲೋಕಾಯುಕ್ತದವರು. ಅವರನ್ನು ನೋಡಿದ ತಕ್ಷಣ ಕೈಯಲ್ಲಿದ್ದ ದುಡ್ಡನ್ನು ಕೆಳಕ್ಕೆ ಬಿಸಾಕಿ ನಾನು ಲಂಚ ತಗೊಳ್ಳಿಲ್ಲ ಅಂತ ಸಾಧಿಸಿದನಂತೆ. ಆದರೆ ಅವರು ನೋಟುಗಳಿಗೆ ಸವರಿದ ಕೆಮಿಕಲ್ ಕೈಗಳಿಗೆ ಅಂಟಿಕೊಂಡಿದ್ದರಿಂದ ಲಂಚ ತಗೊಂಡಿದ್ದು ಸಾಬೀತಾಗಿ ಸದ್ಯಕ್ಕೆ ಕೆಲಸದಿಂದ ಸಸ್ಪೆಂಡ್ ಮಾಡಿದ್ದಾರಂತೆ.
ಅಯ್ಯೋ ಪಾಪ, ಹೀಗಾಗಬಾರ್ದಿತ್ತು. ವಸುಧಾ ಗಂಡನಿಗೆ ಸಹಾನುಭೂತಿ ತೋರಿಸಿದವರು ವನಜಮ್ಮ. ಓಹೋ, ಹೀಗೆ ಆಗಬೇಕಿತ್ತು ತಲೆಗೇರಿದ ಅಹಂಕಾರದ ಕೊಬ್ಬು. ಇನ್ನು ಮೇಲಾದರೂ ಇಳಿಯುತ್ತೇನೋ ನೋಡ್ಕೊ. ಏನೇನು ಅಂದಿದ್ಲು ನಮ್ಮನ್ನು ಪಾಪ. ಹಂಗ್ಯಾಕಂತೀಯ? ದುಡ್ಡು ಕೈಲಿದ್ರೆ ಅಹಂಕಾರ ಎಲ್ರಿಗೂ ಬಂದೇ ಬರುತ್ತೆ. ನನಗೂ ನಿನಗೂ ಕೂಡ ಬರುತ್ತೆ. ಬರಬಹುದು, ಆದರೆ ನಿನ್ನ ತಂಗಿಗೆ ಇದ್ದಿದ್ದು ಅಹಂಕಾರ ಮಾತ್ರ ಪ್ರಪಂಚದಲ್ಲಿ ಯಾರಿಗೂ ಇರದೇ ಇರೋ ಅಂತಹದ್ದು. ಅಬ್ಬಾ, ಆ ಬಾಯಿಂದ ಏನೇನು ಮಾತಾಡ್ತಾ ಇದ್ಲು. ಸೂಜಿಗಿಂತ ಚೂಪಾಗಿ ಚುಚ್ತಾ ಇದ್ಲು. ಯಾರ ಮನಸ್ಸಿಗೂ ಎಷ್ಟು ಬೇಜಾರಾದರೂ ಪರವಾಗಿಲ್ಲ, ಬಾಯಿಗೆ ಬಂದಷ್ಟು ಮಾತಾಡೋಳು. ಇನ್ಮುಂದೆ ನೋಡಬೇಕು ಆ ಬಾಯಿಗೆ ಹೇಗೆ ಬ್ರೇಕ್ ಬೀಳುತ್ತೆ ಅಂತ. ಸಾಕು ಸುಮ್ಮನಿರೆ ಪಾಪ. ಕುರಿ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಅಂತಾರಲ್ಲ ಹಾಗೆ. ಹೀಗಾಗಿದೆ. ಸಾಕು, ನೀನು ಬೈಯೋದಕ್ಕೆ ಶುರು ಮಾಡಿದ್ಯಾ? ನಿನ್ನ ತಂಗಿ ಅಲ್ವಾ, ನೀನು ಬೇಕಾದರೆ ಸಹಾನುಭೂತಿ ತೋರಿಸ್ಕೊ. ಆದರೆ ನಾನು ಮಾತ್ರ ಖಂಡಿತ ತೋರಿಸಲ್ಲ. ಅದಕ್ಕೆ ನಿನ್ನ ತಂಗಿ ಲಾಯಕ್ಕಲ್ಲ. ದುಡ್ಡು ಕೈಲಿದ್ರೆ ಹೇಗಾಡಿಸುತ್ತೆ. ಅದೆಲ್ಲ ಕಳೆದು ಹೋದ ಕಾಲ. ಈಗಿನ ಪರಿಸ್ಥಿತಿನೇ ಬೇರೆ. ಪಾಪ, ಗಂಡನಿಗೆ ಕೆಲಸ ಹೋಗಿ ಅದೇನು ಕಷ್ಟಪಡ್ತಿದ್ದಾಳೋ ಏನೋ. ಸುಖದಲ್ಲಿ ಇಲ್ಲದೆ ಹೋದರೂ ಕಷ್ಟದಲ್ಲಿ ಅವರ ಕೈ ಹಿಡ್ ಹಿಡಿಬೇಕು. ಇಲ್ದಿದ್ರೆ ಮನುಷ್ಯತ್ವ ಇಲ್ಲದವರಿಗೆ ಬಿಡ್ತೀವಿ ಮನುಷ್ಯತ್ವ ಇಲ್ಲದವರಾಗಿ ಬಿಡ್ತೀವಿ. ಹೋಗಿ ಒಂದು ದಿನ ಮಾತಾಡಿಸ್ಕೊಂಡು ಬರೋಣ ವಾಣಿ. ನಿನ್ನ ತಂಗಿ ನಿನ್ನನ್ನು ನಿನ್ನ ಕಸಕ್ಕಿಂತ ಕೀಳಾಗಿ ನೋಡ್ತಿದ್ರೂ ಅವಳ ಮನೆಗೆ ಹೋಗಿ ವಿಚಾರಿಸ್ಕೊಂಡು ಬರಬೇಕಂತೀಯಲ್ಲ, ನಿನ್ನ ಹುಚ್ಚಿಗೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ಬೇಕಾದರೆ ನೀನು ಹೋಗು, ನಾನು ಬರಲ್ಲ. ಅವಳು ನನ್ನನ್ನು ಕೀಳಾಗಿ ಕಂಡಿರಬಹುದು, ಚುಚ್ಚು ಮಾತು ಆಡಿರಲೂಬಹುದು. ಅದನ್ನು ಮನಸ್ಸಿಗೆ ಇಟ್ಕೊಂಡು ಈಗಿನ ಈಗಿನ ಅವಳ ದುಃಖದ ಪರಿಸ್ಥಿತಿಯಲ್ಲಿ ವಿಚಾರಿಸದೇ ಇದ್ದರೆ ನಾವು ಅವಳ ಮಟ್ಟಕ್ಕೆ ಇಳಿದು ಇಳಿದ ಹಾಗಾಗ್ತೀವಿ. ನಮ್ಮಂತನ ನಮ್ಮತನ ಏನೂ ಉಳಿ ಉಳಿಯದ ಹಾಗಾಯಿತು. ಕಷ್ಟ ಕಾಲದಲ್ಲಿ ಹೀಗೆ ಮಾಡೋಕ್ಕಾಗತ್ತಾ? ಗಂಡನಿಗೆ ಸಂಪಾದನೆ ಇಲ್ದಿದ್ರೆ ಕಷ್ಟ ಅನ್ನೋ ಪರಿಸ್ಥಿತಿಯಲ್ಲೂ ನಿನ್ನ ತಂಗಿ ಇಲ್ಲ. ಯಾಕಂದರೆ ಲಂಚದ ಹಣ ಬೇಕಾದಷ್ಟು ಇದೆಯಲ್ಲ. ಅದನ್ನೇ ಕೊಟ್ಟು ಅವರು ಬಚಾವಾಗ್ತಾರೆ. ಅವರ ಕಷ್ಟದ ಸಮಯದಲ್ಲಿ ಅಂತ ನೀನೇನು ವಿಚಾರಿಸೋಕೆ ಹೋಗ್ತೀಯ? ಆದರೆ ಹಾಗೆ ಅಂದ್ಕೊಳ್ದೆ ನಮ್ಮ ಪರಿಸ್ಥಿತಿ ನೋಡಿ ನಗೋಕೆ ಬಂದರು ಅಂದ್ಕೊಂಡ್ರೆ, ಅದನ್ನೇ ನಿನ್ನ ಮುಖ ಮುಖದ ಮೇಲೆ ಹೇಳಿ ಅವನ ಅವಮಾನ ಮಾಡಿ ಕಳಿಸಿದ್ರೆ ಏನು ಮಾಡ್ತೀಯಾ? ಪರವಾಗಿಲ್ಲ, ಅವಳು ನನ್ನನ್ನು ಏನಂದ್ರೂ ನಾನು ಸಹಿಸ್ಕೊತೀನಿ. ಆದರೆ ಅವಳಿಗಿಂತ ಹಿರಿಯವಳಾಗಿ ನನ್ನ ಕರ್ತವ್ಯ ಮಾತ್ರ ಬಿಡೋದಿಲ್ಲ. ಕಷ್ಟದಲ್ಲಿರುವಾಗ ಇರೋ ಒಬ್ಬ ಅಕ್ಕ ನನ್ನನ್ನು ವಿಚಾರಿಸಲಿಲ್ಲ ಅಂತ ಅವಳು ನೊಂದ್ಕೊಬಾರ್ದು. ಅದಕ್ಕಾದರೂ ನಾನು ಅವಳ ಮನೆಗೆ ಹೋಗಿ ಬರಬೇಕು. ಸರಿ ಸರಿ, ನಿನ್ನ ತಂಗಿ ನಿನ್ನ ಹುಚ್ಚು, ನಿನ್ನಿಷ್ಟ, ಏನಾದರೂ ಮಾಡ್ಕೊ. ಆದರೆ ಅವರ ಮನೆಗೆ ಬಾ ಅಂತ ನನ್ನನ್ನು ಮಾತ್ರ ಕರಿಬೇಡ. ಹಾಗಂದ್ರೆ ಆಗುತ್ತಾ ವಾಣಿ? ಎಷ್ಟಾದರೂ ಅವಳು ನಿನ್ನ ಚಿಕ್ಕಮ್ಮ.
ಕೆಲವು ಸಂಬಂಧಗಳನ್ನು ನಮ್ಮ ಇಷ್ಟವಿಲ್ದಿದ್ರೂ ಬಿಡೋಕಾಗಲ್ಲ. ಸ್ನೇಹಿತರನ್ನು ನಾವು ಮಾಡ್ಕೋಬಹುದು, ಬೇಡ ಅಂತ ಬಿಡ್ಲೂಬಹುದು. ಆದ್ರೆ ಸಂಬಂಧಗಳು ಮಾತ್ರ ದೈವ ನಿಯಾಮಕ. ಅವನ್ನು ಬಿಡೋಕೆ ಅಂದ್ರೂ ಬಿಡೋಕಾಗಲ್ಲ. ಕೊನೆಯವರೆಗೂ ಕಟ್ಕೊಂಡೇ ಹೋಗ್ಲೇಬೇಕು. ನಿಂದೊಳ್ಳೆ ಪಂಚಾಯ್ತಿ ಆಯ್ತು. ನನ್ನನ್ನು ನನ್ನ ಪಾಡಿಗೆ ಇರೋಕೂ ಬಿಡಲ್ಲ. ನಿನ್ ಜೊತೆ ನಾನು ಏನಾಗ್ಬೇಕು? ಸಿಡುಕಿದ್ಲು ವಾಣಿ. ಸ್ಮಶಾನ ಮೌನ ಆವರಿಸುತ್ತಿದ್ದಂತೆ ಆ ಮನೆಯನ್ನು ಅವರು ತಲುಪಿದಾಗ, ಯಾಕೋ ಮನೆ ಬಿಕೋ ಅಂತಿದೆ ಕಣೆ. ಒಳಗೆ ಯಾರಾದ್ರೂ ಇದ್ದಾರೋ ಇಲ್ವೋ ಅನ್ನೋ ಹಾಗಿದೆ ಎಂದು ತಾಯಿ ಎಂದರು. ಅವರ ಬಂಡವಾಳ ಊರಿಗೆಲ್ಲ ಗೊತ್ತಾಗಿದೆ. ಮತ್ತೆ ತಲೆ ಎತ್ಕೊಂಡು ಹೊರಗೆ ತಿರುಗೋಕೆ ಮೊಖ ಇರ್ಬೇಕಲ್ಲ. ಅದಕ್ಕೆ ಇಲಿಗಳ ಹಾಗೆ ಒಳಗೆ ಬಿಲ ಸೇರ್ಕೊಂಡಿದ್ದಾರೆ ಗೊಣಗಿದ್ಲು ವಾಣಿ. ಸಾಕು ಸುಮ್ನಿರು. ಪಾಪ ಅವರ ಕಷ್ಟದಲ್ಲಿ ಅವರಿದ್ದಾರೆ. ನಿಂದೇನು ಒಗ್ಗರಣೆ ಎಂದು ಬಾಗಿಲು ತಟ್ಟಿದ್ರು ವನಜಮ್ಮ ಮಗಳ ಮೇಲೆ ಸಿಡುಕಿ. ಹೂಂ, ಅವರು ನಿನ್ನ ಮುಖಕ್ಕೆ ಉಗಿದ್ರೂ ನಿನಗೆ ಬುದ್ಧಿ ಬರಲ್ಲ ಒಳಗೊಳಗೆ ಗೊಣಗಿಕೊಂಡ್ಳು ವಾಣಿ. ವಸುಧಾ ತಾನಾಗಿಯೇ ಬಂದು ಬಾಗಿಲು ತೆರೆದ್ರು. ಅಕ್ಕನನ್ನು ಬಾಯ್ಬಿಟ್ಟು ಮಾತನಾಡಿಸಲಿಲ್ಲ. ಇಬ್ಬರಿಗೂ ಮುಖಕ್ಕೆ ಹೊಡೆದಂತಾದರೂ ಏನೂ ಮಾಡಲು ತೋರದೆ ಒಳಕ್ಕೆ ಬಂದ್ರು. ವಸುಧಾ ಕುಳಿತುಕೊಳ್ಳಲು ಕೂಡ ಹೇಳಲಿಲ್ಲ. ತಂಗಿ ದುಃಖದಲ್ಲಿದ್ದಾಳೆ. ಇಂಥ ಸಮಯದಲ್ಲಿ ಅವಳಿಂದ ಮರ್ಯಾದೆಗಳನ್ನು ಅಪೇಕ್ಷಿಸುವುದು ಸ್ವಾರ್ಥವಾಗುತ್ತದೆ ಎಂದು ಯೋಚಿಸಿದ ವನಜ, ಪೇಪರ್ ನೋಡಿ ವಿಷಯ ಗೊತ್ತಾಯ್ತು ವಸುಧಾ. ಅದಕ್ಕೆ ಮಾತನಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ ಎಂದಾಗ, ಹೂಂ, ನಾವು ಚೆನ್ನಾಗಿರೋದನ್ನು ನೋಡಿ ಸ್ವಲ್ಪ ಜನಕ್ಕೆ ಹೊಟ್ಟೆ ಉರೀತಿತ್ತು. ಅಂಥವರಲ್ಲಿ ಯಾರೋ ಮಾಡಿದ್ದಾರೆ ಈ ಕಿತಾಪತಿ. ಅವರಿಗೆ ಖಂಡಿತ ಒಳ್ಳೇದಾಗೋಲ್ಲ. ಅವರ ಮನೆ ಮಠ ನಾಶ ಆಗುತ್ತೆ. ಅವರು ನೆಗೆದುಬೀಳ್ತಾರೆ ಎಂದು ಹೇಳಿದ್ಲು ವಸುಧಾ. ಹೋಗ್ಲಿ ಬಿಡು ವಸುಧಾ. ಯಾರಾದ್ರೂ ಹೊಟ್ಟೆ ಹುರ್ಕೊಳ್ಳಿ. ಅವರವರ ಹೊಟ್ಟೆ ಉರಿ ಅವರವರೇ ಅನುಭವಿಸ್ತಾರೆ. ನೀನು ನಿನ್ನ ಗಂಡ ಏನ್ ಮಾಡ್ಬೇಕು ಅಂತಿದ್ದೀರಾ? ಅಂದಹಾಗೆ ಇಲ್ಲಿ ನಿನ್ನ ಯಜಮಾನ್ರು ಕಾಣಿಸ್ತಿಲ್ಲ? ಲಾಯರ್ ಹತ್ರ ಹೋಗಿದ್ದಾರೆ ವಿಚಾರಿಸ್ಕೊಂಡು ಬರೋದಕ್ಕೆ. ಕೇಸ್ ನಡೀತಾ ಇದೆಯಲ್ಲ, ಪರವಾಗಿಲ್ವಾ ವಸುಧಾ? ಹೇಗಾದ್ರೂ ವಾದಿಸಿ ಗೆಲ್ಲಿಸ್ತೀನಿ ಅಂತ ಲಾಯರ್ ಹೇಳಿದ್ದಾರೆ. ಅವರಿಗೇನು ಕಡಿಮೆ ಕೊಟ್ಟಿದ್ದೀವಾ? ಕೇಸ್ ಗೆದ್ದ ಮೇಲೆ ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಂಡು ಇದ್ದವರಿಗೆ ಅವರ ಹೊಟ್ಟೆಗೆ ಬೆಂಕಿ ಬಿದ್ದ ಹಾಗಾಗುತ್ತೆ. ಈ ಜನ ಚೆನ್ನಾಗಿ ಬದುಕಿದ್ರೆ ನೋಡಲ್ಲ, ಕೆಟ್ರೂ ನೋಡಲ್ಲ. ಕೆಟ್ಟ ಜನ ಅವರ ಕಣ್ಣು ಬಿದ್ದೇ ನಮಗೆ ಹೀಗಾಗಿದ್ದು. ಅವರ ಮನೆ ಹಾಳಾಗ. ಹಾಗಾದ್ರೆ ನಿಮಗೇನೂ ಭಯವಿಲ್ಲ ಅಂದಂಗಾಯ್ತು. ಖಂಡಿತ ಇಲ್ಲ. ಯಾಕೆ ನಮಗೇನಾದ್ರೂ ಭಯ ಇದೆ ಅಂದ್ಕೊಂಡಿದ್ಯಾ? ವ್ಯಂಗ್ಯವಾಗಿ ಹೇಳಿದ್ಲು ವಸುಧಾ.
ಅಯ್ಯೋ ಹಾಗೇನಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೆ. ಯಾಕಂದ್ರೆ ಕಷ್ಟ ಸುಖದಲ್ಲಿ ಅಕ್ಕ ತಂಗಿಯರು ಇಬ್ಬರು ಒಬ್ಬರಿಗೊಬ್ಬರು ಆಗ ಆಗಬೇಕಲ್ಲ, ಬೇರೆ ಇನ್ಯಾರು ಆಗ್ತಾರೆ ಹೇಳು. ಅದಕ್ಕೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಗೆ ನಮಗೆ ಯಾರಿಂದನೂ ಏನೂ ಸಹಾಯ ಬೇಕಾಗಿಲ್ಲ, ನಮ್ಮದು ನಾವು ನೋಡ್ಕೊತೀವಿ. ಹೇಳಲು ಮತ್ತೇನೂ ಉಳಿದಿರಲಿಲ್ಲ ವನಜಾಗೆ. ವಸುಧಾ ದುಃಖದಲ್ಲಿದ್ಲೋ ಅಥವಾ ಮಾತನಾಡಲು ಇಷ್ಟವಿರಲಿಲ್ವೋ ಎದುರಿಗೆ ಕುಳಿತಿದ್ರೂ ಹೆಚ್ಚು ಮಾತನಾಡಲಿಲ್ಲ. ವಾತಾವರಣ ತುಂಬ ಬರವಾಗೆನಿಸಿತು ಇಬ್ಬರಿಗೂ. ವಸುಧಾ, ನಾವಿನ್ನು ಹೊರಡ್ತೀವಿ. ಹ್ಞೂ, ಏನಾದರೂ ನನ್ನಿಂದ ಆಗಬೇಕಿದ್ರೆ ಖಂಡಿತ ತಿಳಿಸು. ಆಗಲಿ. ದಾರಿಯಲ್ಲಿ ಬರುತ್ತಾ ವಾಣಿ ಹೇಳಿದ್ಲು, ನೋಡಿದ್ಯಮ್ಮ, ಇಷ್ಟಾಗಿದ್ರೂ ನಿನ್ನ ತಂಗಿ ಅಹಂಕಾರ ಸ್ವಲ್ಪನೂ ಕಡಿಮೆಯಾಗಿಲ್ಲ. ಅವಳು ಚುಚ್ಚು ಮಾತನಾಡೋದು ನೋಡಿದ್ರೆ ಅವರು ಚೆನ್ನಾಗಿದ್ದಾರೆ ಅಂತ ನಾವೇ ಅಹಂಕಾರ ಪಡ್ತಿದ್ದೀವಿ ಅನ್ನೋ ಸಂಶಯ ಸಂಶಯ ಇರಬಹುದು ಅಂತ ಕಾಣುತ್ತೆ, ಹೀಗೆ ಮಾತನಾಡಿದ್ಲು ನೋಡು. ಹೋಗಲಿ ಬಿಡು, ಕಾಮಾಲೆ ಕಣ್ಣಿಗೆ ಜಗತ್ತೆಲ್ಲ ಹಳದಿಯಾಗಿಯೇ ಕಾಣುತ್ತೆ. ಅವರ ಶ್ರೀಮಂತಿಕೆಯನ್ನು ನೋಡಿ ಎಲ್ಲರೂ ಹೊಟ್ಟೆ ಉರ್ಕೊಂತಿದ್ರೆ ಅಂತ ಅವಳ ಭಾವನೆ, ಅದಕ್ಕೆ ಹಾಗೆ ಹೇಳ್ತಾಳೆ. ಆದರೆ ನಮಗಂತೂ ಅವಳ ಬಗ್ಗೆ ಹೊಟ್ಟೆ ಉರಿ ಇಲ್ಲ. ಅವಳು ಏನು ಬೇಕಾದರೂ ಮಾತಾಡ್ಕೊಳ್ಳಿ, ಅವಳಿಷ್ಟ, ಅವಳ ಬಾಯಿ. ಅದನ್ನು ಮುಚ್ಚೋದಕ್ಕೆ ನಮ್ಮ ಕೈಯಿಂದ ಸಾಧ್ಯ ಇಲ್ಲ ಅಲ್ವಾ? ಕೆಳಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅಂತ ಹೇಳ್ತಾರಲ್ಲ, ಅದು ಇಂತಹದಕ್ಕೆ ಅಂತ ಕಾಣಿಸುತ್ತೆ. ಎಷ್ಟು ದುಡ್ಡು ಖರ್ಚಾದರೂ ಕೇಸ್ ಗೆಲ್ಲಿಸ್ತೀನಿ ಅಂತ ಲಾಯರ್ ಹೇಳಿದಾರಂತಲ್ಲ. ಅಂತೂ ಲಂಚ ತಗೊಂಡು ರೆಡ್ ಹ್ಯಾಂಡಾಗಿ ಸಿಕ್ಕಿ ಹಾಕ್ಕೊಂಡ್ರು ಬಚಾವ್ ಮಾಡಿಬಿಡ್ತಾರೆ ಅನ್ನಂಗಾಯ್ತು. ದುಡ್ಡಿದ್ರೆ ಲಂಚ ತಗೊಂಡ್ರೂ ಬಚಾವ್ ಆಗ್ತಾರೆ, ಕೊಲೆ ಮಾಡಿದ್ರೂ ಬಚಾವ್ ಆಗ್ತಾರೆ. ದುಡ್ಡಿನ ಮಹಿಮೆ ಅಂಥದ್ದು. ಅದರಲ್ಲೂ ಈ ಕಲಿಯುಗದಲ್ಲಿ ದುಡ್ಡಿನ ಸಹಾಯದಿಂದ ಕೇಸಿಂದ ಬಚಾವಾಗಬಹುದು, ಆದರೆ ಆ ದೇವರ ಕಣ್ಣಿಂದ ದೃಷ್ಟಿಯಿಂದ ಮಾತ್ರ ಬಚಾವಾಗೋದಕ್ಕಾಗೋಲ್ಲ. ಹ್ಞೂ, ಏನೋ ದೇವರು ಏನು ಕತೆಯೋ. ದೇವರು ಇರುವಿಕೆ ಬಗ್ಗೆನೇ ನನಗೆ ಸಂಶಯ ಬರ್ತಾ ಇದೆ. ನಿಜವಾಗಲೂ ಆ ದೇವರು ಇದ್ದಿದ್ರೆ ಭೂಮಿಯ ಮೇಲೆ ಇಷ್ಟೊಂದೆಲ್ಲ ಅನ್ಯಾಯ ನಡೀತಿದ್ವಾ? ಅರರೆ, ಇದೇನಮ್ಮ ಇವತ್ತು ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿದ್ದಾನೇನೋ? ಇಷ್ಟು ವರ್ಷ ನೀನು ನಂಬ್ಕೊಂಡು ಬಂದ ಆ ದೇವರು ನಿನಗೆ ಕೈ ಬಿಟ್ಟು ಬಿಟ್ಟಿದ್ದಾನೇನೆ? ನಿನ್ನ ತಮಾಷೆ ಸಾಕು. ಅರೆ, ಅದರಲ್ಲಿ ತಮಾಷೆ ಏನಮ್ಮ? ಇರೋ ವಿಷಯನೇ ಹೇಳ್ತಾ ಇದ್ದೀನಿ. ನಿನ್ನ ದೇವರನ್ನು ನೀನು ಯಾವತ್ತೂ ಕೈ ಯಾವತ್ತೂ ಬಿಟ್ಕೊಟ್ಟಿರಲಿಲ್ಲ, ಇವತ್ತ್ಯಾಕೆ ಅಂತ. ಆ ಮಾತು ಹೋಗಲಿ ಬಿಡು. ಮನುಷ್ಯನಿಗೆ ಒಂದೊಂದು ಸಾರಿ ಆಗೋ ಅನುಭವಗಳು, ಕಹಿ ಪ್ರಸಂಗಗಳು ಬದುಕಿನಲ್ಲಿ ನಿರಾಸೆಯನ್ನು ಉಂಟು ಮಾಡಿ ದೇವರಿಲ್ಲ ಅನಿಸಿಬಿಡುತ್ತೆ. ಇದ್ದಿದ್ರೆ ನಮಗೆ ಇಷ್ಟೊಂದು ಕಷ್ಟಗಳು ಬರ್ತಿರ್ತಾ ಅನಿಸುತ್ತೆ. ಇದು ಅಂತಹದ್ದೇ ಒಂದು ಅನುಭವ ಅಂದ್ಕೋ. ವಾಣಿ ಮತ್ತಿನ್ನೇನೂ ಹೇಳಲಿಲ್ಲ.
ಮತ್ತೆ ಒಂದು ವರ್ಷವೇ ಕಳೆದು ಹೋಯಿತು. ವಸುಧಾ ವನಜ ತಮ್ಮದೇ ಆದ ಕಾರಣಗಳಿಂದ ಒಬ್ಬರನ್ನೊಬ್ಬರು ಭೇಟಿಯಾಗಲಿಲ್ಲ. ಅವರ ಕೇಸ್ ಏನಾಯಿತೆಂದು ತಿಳಿದುಕೊಳ್ಳುವ ಗೋಜಿಗೆ ಹೋಗಲೇ ಇಲ್ಲ ವಾಣಿ. ಅದೊಂದು ದಿನ ಬೆಳಗ್ಗೆ ವನಜ, ವಾಣಿ ಕಾಫಿ ಕುಡಿಯುತ್ತಾ ಕೂತಿದ್ದರು. ದೂರದ ನೆಂಟರಿಗೊಬ್ಬರು ಮನೆಗೆ ಬಂದಾಗ ವನಜ ಸ್ವಾಗತಿಸುತ್ತಾ ಏನ್ ಅಪರೂಪಕ್ಕೆ ಬಂದ್ರಿ ಎಂದು ಪ್ರಶ್ನಿಸಿದಾಗ ಬಂದ ಉತ್ತರ ಭಯಂಕರವಾಗಿತ್ತು. ಹೌದು, ಒಂದು ಕೆಟ್ಟ ಸುದ್ದಿ ಹೇಳೋದಕ್ಕೆ ಬರಲೇಬೇಕಾಯ್ತು. ಕೆಟ್ಟ ಸುದ್ದಿನಾ? ಏನದು? ಭಯದಿಂದ ಕೇಳಿದ್ಲು ವನಜ. ವಸುಧಾ ಯಜಮಾನರು ನಿನ್ನೆ ರಾತ್ರಿ ಹೋಗ್ಬಿಟ್ರು. ಅಯ್ಯಯ್ಯೋ, ಏನಾಗಿತ್ತು? ಅವರು ಕೇಸಲ್ಲಿ ಗೆದ್ದುಬಿಟ್ಟಿದ್ರಂತೆ. ಆ ಸಂತೋಷಕ್ಕೆ ಫ್ರೆಂಡ್ಸ್ಗೆ ಪಾರ್ಟಿ ಕೊಡ್ಸಿದ್ರಂತೆ. ಆ ಪಾರ್ಟಿಯಲ್ಲಿ ತಿಂದು ಕುಡಿದು ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬಂದ್ರಂತೆ. ರಾತ್ರಿ ಎರಡು ಗಂಟೆಯಲ್ಲಿ ಎದೆನೋವು ಬಂತಂತೆ. ಡಾಕ್ಟರ್ನನ್ನು ಕರ್ಕೊಂಡು ಬರೋ ಹೊತ್ತಿಗೆ ಪ್ರಾಣಾನೇ ಹೋಗ್ಬಿಟ್ಟಿತೆ. ನಾನು ಬೆಳಗಿನ ಜಾವ ಐದೂವರೆಗೆ ಊರಿಂದ ಬಂದೆ. ಮನೆಯಲ್ಲಿ ಒಂದೇ ಗೋಳು. ಮಕ್ಕಳು ಯಾರಿಗೂ ಏನೂ ಗೊತ್ತಿಲ್ಲ. ನಾನೇ ಕೆಲವರಿಗೆ ಫೋನ್ ಮಾಡ್ದೆ. ಮತ್ತೆ ಕೆಲವರಿಗೆ ಹೇಳಿ ಬರ್ತಿದ್ದೀನಿ. ಛೇ, ಎಂಥ ಅನ್ಯಾಯ ಆಗೋಯ್ತು. ಈ ವಯಸ್ಸಿನಲ್ಲಿ ವಸುಧಾಗೆ ಹೀಗಾಗಬಾರ್ದಿತ್ತು. ನಿನ್ನ ತಂಗಿಗೆ ಹೀಗಾಗಿದ್ದೇ ಸರಿ ವಾಣಿ ಒಳಗೊಳಗೇ ಹೇಳ್ಕೊಂಡ್ಳು. ಮೇಲ್ ಮಾತ್ರ ಏನೂ ಆಗಿಲ್ಲ, ಬಂದವರು ಏನಾದ್ರೂ ತಿಳ್ಕೊಂಡಾರೇಂದು. ನಾನಿನ್ನೂ ಯಾರ್ಯಾರಿಗೆ ಈ ಸುದ್ದಿ ತಿಳಿಸೋಕೆ ಹೋಗ್ಬರ್ಬೇಕಾಗಿದೆ. ನೀವು ವಸುಧಾ ಮನೆಗೆ ಹೋಗ್ತಿರೇನ್ರಿ? ನಾವೀಗ್ಲೇ ಅವಳ ಮನೆಗೆ ಹೋಗ್ತೀವಿ ಅಂತ ಹೊರಟು ಹೋದರು. ಛೇ, ವಸುಧಾಗೆ ಹೀಗಾಗಬಾರ್ದಿತ್ತು. ಆಕಾಶದಲ್ಲೇ ಹಾರಾಡ್ತಾ ಮೆರೀತಿದ್ಲು ನನ್ನ ತಂಗಿ. ಪಾಪ ಈಗ ಭೂಮಿಗೆ ಬರೋ ಹಾಗಾಯ್ತು. ಸಾಕು ಸುಮ್ನಿರೇ, ಕಷ್ಟ ಕಾಲದಲ್ಲಿ ನಮ್ಮ ಶತ್ರುಗಳಿಗೇ ಆಗಲಿ ಸಹಾನುಭೂತಿ ತೋರಿಸ್ಬೇಕಂತೆ. ಅವರು ಹಾಗಾಡಿದ್ರೆ ಅಂತ ನಾವು ಆಡಿದ್ರೆ ನಮ್ಮತನ ಏನು ಉಳಿದ ಹಾಗಾಯ್ತು? ಅವರಿಗೂ ನಮಗೂ ಭೇದವೇ ಇರೋಲ್ಲ. ಅವರ ಮುಂದೆ ನಮ್ಮತನ ಅನ್ನೋದು ಉಳಿದೇ ಇಲ್ಲ ಬಿಡು. ಸರಿ, ಈಗ ಆ ಮಾತಿಗೆಲ್ಲ ಸಮಯ ಇಲ್ಲ. ಮುಂದಾಗೋ ಕೆಲಸ ನೋಡ್ಬೇಕು. ವಸುಧಾ ಮನೆಗೆ ಹೋಗೋಣ. ನೀನು ಬೇಕಾದ್ರೆ ಹೋಗು, ನಾನು ಮಾತ್ರ ಬರೋದಿಲ್ಲ. ಹಾಗಂದ್ರೆ ಚೆನ್ನಾಗಿರುತ್ತಾ ಹೇಳು? ಮನುಷ್ಯನ ಸುಖದಲ್ಲಿ ಆಗದೆ ಹೋದ್ರೂ ಕಷ್ಟದಲ್ಲಿ ಆಗಬೇಕು. ಆದರೆ ಮನುಷ್ಯತ್ವ ಮೊದಲು ನಿನ್ನ ತಂಗಿ ಮನುಷ್ಯತ್ವ ಕಲಿತ್ಕೋಬೇಕು. ಆ ವಿಷಯ ಬಿಡು. ಅದನ್ನೆಲ್ಲ ಮಾತನಾಡ್ತಾ ಇದ್ರೆ ಕೊನೆ ಮೊದಲೇ ಇರಲ್ಲ. ಈಗ ನೀನು ಬರೋಲ್ಲ ಅಂದ್ರೆ ನಾನು ಹೊರಡ್ತೀನಿ. ಬರೋ ಹಾಗಿದ್ರೆ ಬಾ, ಇಲ್ಲವಾದ್ರೆ ಬೇಡ. ಬೇರೆಯವರ ಬಗ್ಗೆ ನಾವೆಷ್ಟು ಮಾತನಾಡಿದ್ರೂ ಅವರು ಬದಲಾಗೋಲ್ಲ. ಹುಟ್ಟುಗುಣ ಸುಟ್ರೂ ಹೋಗಲ್ಲ ಅನ್ನೋ ಗಾದೆ ಕೇಳಿದೆಯಲ್ಲ? ಮಾತಾಡಿ ಪ್ರಯೋಜನ ಕೂಡ ಏನೂ ಇಲ್ಲ. ಹೋಗಬಾರ್ದೆಂದು ನಿರ್ಧರಿಸಿದ್ದ ವಾಣಿ ಕೊನೆಗೂ ತಾನು ತಾಯಿಯ ಜೊತೆ ಹೊರಟ್ಲು. ಅವರು ಮನೆ ಸೇರಿದಾಗ ವಸುಧಾ ಗಂಡನ ಶವದ ಮೇಲೆ ಬಿದ್ದು ಅಳುತ್ತಿದ್ದಳು. ಸರೋಜಿನಿ ಕೂಡ ತಾಯಿಯನ್ನು ಸಮಾಧಾನ ಪಡಿಸುತ್ತಲೇ ತಾನೂ ಕಣ್ಣೀರು ಸುರಿಸುತ್ತಿದ್ಲು. ಸರೋಜಿನಿಯ ತಂಗಿ ಹಾಗೂ ಇಬ್ಬರು ತಮ್ಮಂದಿರು ಸುಮ್ಮನೆ ಮೂಕರಾಗಿ ನೋಡುತ್ತಿದ್ದರು. ಅಕ್ಕನನ್ನು ನೋಡಿ ವಸುಧಾಳ ಅಳು ಮತ್ತಷ್ಟು ಹೆಚ್ಚಾಯಿತು. ಸಮಾಧಾನ ಮಾಡಿಕೊ ವಸುಧಾ, ಸಾವು ಯಾರಿಗೆ ತಪ್ಪಿದ್ದು ಹೇಳು. ಎಲ್ಲರೂ ಒಂದಲ್ಲ ಒಂದು ದಿನ ಹೋಗಬೇಕಾದವರೇ. ಅವರ ಮುಂದೆ ನಾವು ಹಿಂದೆ ಅಷ್ಟೆ. ತಾಯಿನೇ ಹೀಗೆ ಅಳ್ತಾ ಇದ್ರೆ ಮಕ್ಕಳ ಗತಿಯೇನು? ಆ ಮಕ್ಕಳು ನೋಡು ಹೆಂಗೆ ಕಂಗಾಲಾಗಿವೆ ಅಂತ ಅವರಿಗೋಸ್ಕರವಾದರೂ ನೀನು ದುಃಖ ತಡ್ಕೊ. ಎಷ್ಟು ಚೆನ್ನಾಗಿದ್ದ ಮನೆಗೆ ಯಾರ ಕೆಟ್ಟ ಕಣ್ಣು ಬಿತ್ತೋ, ನಮ್ಮ ಮನೇನೇ ಹಾಳಾಗಿ ಹೋಯ್ತು. ಅವರ ಕೆಟ್ಟ ಕಣ್ಣು ಹಾಳಾಗಿ ಹೋಗ. ಆ ದುಃಖದಲ್ಲಿಯೂ ಹಿಡಿಶಾಪ ಹಾಕುತ್ತಿದ್ಲು ವಸುಧಾ. ಏನೋ ಗಂಡ ಸತ್ತ ಹೊಟ್ಟೆ ಉರಿಯಿಂದ ಹಾಗೆ ಹೇಳ್ತಿದ್ದಾಳೆ ಎಂದು ವನಜ ಸಮಾಧಾನ ಮಾಡ್ಕೊಂಡ್ರು. ವಾಣಿ ಮಾತ್ರ ಒಳಗೊಳಗೆ ಬೈಕೊಂಡ್ಳು. ಇಷ್ಟಾದ್ರೂ ತನ್ನ ಅಹಂಕಾರ ಬಿಟ್ಟಿಲ್ಲ. ಇವರಿಗೆ ಶ್ರೀಮಂತಿಕೆಯಂತೆ. ಎಲ್ಲರೂ ಹೊಟ್ಟೆ ಉರಿದುಕೊಳ್ತಿದ್ರೆ ತುಂಬಾ ತಪ್ಪು ಮನೋಭಾವ ಹೋಗೋದೇ ಇಲ್ವೇನೋ. ಇವಳನ್ನು ಕಂಡ್ರೆ ಯಾರಿಗೆ ಹೊಟ್ಟೆಉರಿ, ಎಲ್ಲ ಅವರ ಕಲ್ಪನೆ ಅಷ್ಟೆ. ಅಲ್ಲಿ ಕುಳಿತಿದ್ದವರು ಕೂಡ ಹೀಗೆ ಮುಖ ಮುಖ ನೋಡ್ಕೊಂಡ್ರು ವಸುಧಾಳ ಮಾತುಗಳಿಗೆ. ಸಾವಿನ ಸಮಯದಲ್ಲಿಯೂ ಈಕೆ ಅಹಂಕಾರವನ್ನು ಬಿಡಲಿಲ್ವಲ್ಲ ಎಂಬಂತೆ. ಅಲ್ಲಿ ಕುಳಿತ ಜನರೆಲ್ಲ ಯಾರೂ ಯಾವುದಕ್ಕೂ ಮುಂದೆ ಬರಲಿಲ್ಲ, ವಸುಧಾ ಏನು ಬೈತಾಳೋ ಎಂದು. ವಸುಧಾಳ ಮಕ್ಕಳಲ್ಲಿ ಸರೋಜಿನಿಯೇ ದೊಡ್ಡವಳು. ಅವಳು ಡಿಗ್ರಿ ಮುಗಿಸಿ ಎರಡು ವರ್ಷಗಳಾಗಿತ್ತು. ಅವಳ ಮದುವೆ ಮಾಡಲು ಬಹಳ ಪ್ರಯತ್ನ ಪಡ್ತಿದ್ರು, ಯಾಕೋ ಯಾವುದೂ ಒದಗಿ ಬಂದಿರಲಿಲ್ಲ. ಎರಡನೆಯವನು ಬಾಲಾಜಿ ಬಿ ಎಸ್ಸಿ ಕೊನೆಯ ವರ್ಷದಲ್ಲಿದ್ದಾನೆ. ಉಳಿದಿಬ್ಬರು ಅವರಿಗಿಂತ ಚಿಕ್ಕವರು. ಜೀವನ ಅನುಭವವಿಲ್ಲದ ಮಕ್ಕಳು. ಏನು ಮಾಡಬೇಕೆಂದು ತಿಳಿಯದು ಉಳಿದವರೆಲ್ಲ ಏನು ಮಾಡಿದರೆ ಏನು ತಪ್ಪು ಎಂದು ಕುಳಿತಿದ್ದಾರೆ. ವಸುಧಾ ದುಃಖಿಸುತ್ತಾ ಕುಳಿತಿದ್ದಾಳೆ. ಮುಂದೇನು? ವಸುಧಾ, ವಸುಧಾಳ ಗಂಡ ಸಹೋದ್ಯೋಗಿಗಳು ಬಂದು ಎಲ್ಲ ಕೆಲಸಗಳಿಗೂ ಹೆಗಲು ಕೊಟ್ರು. ಅವರೆಲ್ಲರೂ ಹಣವನ್ನು ಹಾಕ್ಕೊಂಡು ಸಂಜೆಯ ಹೊತ್ತಿಗೆ ಅಂತ್ಯಸಂಸ್ಕಾರವನ್ನು ಮುಗಿಸಿದರು. ವಸುಧಾಳ ಗೋಳಾಟ ನಡುವೆಯೂ ಪ್ರತಿ ದಿನವೂ ಮನೆಗೆ ಬರುತ್ತಿದ್ದ ಏನೇನು ಮಾಡಬೇಕು ಎಲ್ಲವನ್ನೂ ಮಾಡಲು ವಸುಧಾ ಹಾಗೂ ಅವಳ ಮಗ ಬಾಲಾಜಿಗೆ ಬೆನ್ಗಾವಲಾಗಿ ನಿಂತರು. ಅವರ ಸಹಾಯದಿಂದ ಹನ್ನೆರಡು ದಿನ ಹನ್ನೆರಡನೆಯ ದಿನದ ಕರ್ಮ ಕೂಡ ಚೆನ್ನಾಗಿ ನಡೆಯಿತು. ವಸುಧಾಳಿಗೆ ಬರಬೇಕಾಗಿದ್ದ ಹಣ, ನಿವೃತ್ತಿಯ ವೇತನ ಎಲ್ಲವನ್ನೂ ತಾವು ಕೊಡಿಸಲು ಸಹಾಯ ಮಾಡುವುದಾಗಿ ಹೇಳಿದ್ದಷ್ಟೇ ಅಲ್ಲ, ಕೆಲವರು ಫಾರಂಗಳನ್ನು ತಂದು ವಸುಧಾಳ ಬಳಿ ಸಹಿ ಹಾಕಿಸಿಕೊಂಡು ಹೋದ್ರು. ವನಜ ವಾರಕ್ಕೆರಡು ಮೂರು ಬಾರಿ ಎರಡು ಮೂರು ಬಾರಿ ತಂಗಿಯ ಮನೆಗೆ ಹೋಗಿ ಅವಳನ್ನು ಮಾತನಾಡಿಸಿಕೊಂಡು ಬರ್ತಿದ್ಲು. ಅವರಿಬ್ಬರಿಗೂ ಬಂದಿದ್ದು ಒಬ್ಬನೇ ಅಣ್ಣ. ವಸುಧಾಳ ಗಂಡನ ತಿಥಿಯ ದಿನ ಬಂದು ಹೋದ ಅಣ್ಣ ಮತ್ತೆ ಅವಳ ಮನೆಯ ಕಡೆ ತಲೆಯನ್ನೇ ಹಾಕಿರಲಿಲ್ಲ.
ನಾನು ಬಡವಳೆಂದು ಮನೆಗೆ ಬಾರದ ಅಣ್ಣ ವಸುಧಾ ಮನೆಗೆ ಮಾತ್ರ ಆಗಾಗ ಬರ್ತಾನೆಂದು ತಿಳಿದಿದ್ದೆ ವನಜಾಗೆ. ಅಂತಹವನು ಈಗ ಯಾಕೆ ಬದಲಾದನು ಎಂದವಳಿಗೆ ತಿಳಿಯಲಿಲ್ಲ. ವಸುಧಾ ಯಾಕೆ ಅಳ್ತಾ ಇದ್ದೀಯಾ? ಅಳದೆ ಏನು ಮಾಡ್ಲಿ ಅಣ್ಣ ಮಾಡಿದ ಮೋಸಕ್ಕೆ? ಏನು ಅಣ್ಣ ಮೋಸ ಮಾಡಿದ್ನಾ? ಹೇಗೆ ಮಾಡ್ದ? ನಮ್ಮ ಯಜಮಾನ್ರತ್ರ ಮನೆ ಕಟ್ಟಕ್ಕೆ ಅಂತ ಒಂದು ಲಕ್ಷ ರೂಪಾಯಿ ತಗೊಂಡಿದ್ದ. ತಿಂಗಳು ತಿಂಗಳಿಗೂ ಆ ಹಣಕ್ಕೆ ಬಡ್ಡಿ ಕೊಡ್ತೀನಿ ಅಂದಿದ್ದ. ಆದರೆ ಬಡ್ಡಿನೂ ಇಲ್ಲ, ಏನೂ ಇಲ್ಲ. ಮನೆ ಪೂರ್ತಿ ಕಟ್ಟಿಸಿದ ಮೇಲೆ ಬರೋ ಬಾಡಿಗೆಯಲ್ಲಿ ಬಡ್ಡಿ ಕೊಡ್ತೀನಿ ಅಂದ. ಆರು ಸಾವಿರ ರೂಪಾಯಿ ಬಾಡಿಗೆ ಬರ್ತಿದೆ ಅಂತ ಹೇಳ್ದ. ಅವತ್ತು ನಿನ್ನ ಗಂಡನ ತಿಥಿಗೆ ಬಂದ ದಿನ. ಹೌದು, ಬರ್ತಾ ಇದ್ದೆ. ಅದಕ್ಕೆ ನಾನು ಹೇಳ್ದೆ ಬಡ್ಡಿ ಕೊಡು ಅಂತ. ಅದಕ್ಕೆ ಏನಂತಾನೆ ಗೊತ್ತಾ? ಏನಂತಾನೆ? ಕೋರ್ಟು ಕಚೇರಿಗೆ ಅಂತ ನಿನ್ನ ಗಂಡನ ಹತ್ತಿರ ಬಂದು ಬಂದು ದುಡ್ಡು ಈಸ್ಕೊಂತಿದ್ದೆ. ಅಲ್ಲಿ ಯಾರ್ಯಾರಿಗೆ ಲಂಚ ಕೊಡೋಕೆ ಅಂತ ಸಾವಿರಾರು ರೂಪಾಯಿ ತಗೊಂಡಿದ್ದಾನೆ. ಲೆಕ್ಕ ಹಾಕಿದ್ರೆ ನಾನು ಕೊಟ್ಟಿರೋದು ಒಂದು ಲಕ್ಷಕ್ಕಿಂತ ಜಾಸ್ತಿ ಆಗುತ್ತೆ. ನೀನೇ ನನಗೆ ಕೊಡು ಅಂತಾನಲ್ಲ. ಹಾಗಾದ್ರೆ ಕೊಟ್ಟಿದ್ದಾನೇನೋ ಹಣ? ಕೊಟ್ಟಿದ್ರೆ ನನ್ನ ಹತ್ತಿರ ಹೇಳ್ತಾ ಇರಲಿಲ್ವೇನೋ ನಮ್ಮ ಯಜಮಾನ್ರು? ಮುಚ್ಚಿಡೋಕೆ ಅದೇನು ರಹಸ್ಯವಲ್ಲವಲ್ಲ. ಅದೂ ಅಲ್ಲದೆ ಕೇಸು ಪ್ರಾರಂಭ ಆದ ಮೇಲೆ ಅವರು ಇವರು ಅಣ್ಣನ ಊರಿಗೆ ಹೋಗಲೇ ಇಲ್ಲ. ಒಂದು ಸಾರಿ ಮಾತ್ರ ಅಣ್ಣ ವಿಚಾರಿಸೋದಕ್ಕೆ ಬಂದಿದ್ದ ಅಷ್ಟೆ. ಇಷ್ಟು ಸಾರಿ ನನ್ನ ಹತ್ರನೇ ದುಡ್ಡು ಈಸ್ಕೊತಾ ಇದ್ರು. ಅಷ್ಟು ಸಾರಿ ಕೊಟ್ಟಿದ್ರೆ ಒಂದು ಸಾರಿ ಆದರೂ ನನ್ನ ಹತ್ರ ಹೇಳ್ತಾ ಇರಲಿಲ್ವಾ? ಹಾಗೆ ಹೇಳಬೇಕಿತ್ತು ಅವನಿಗೆ. ಹೇಳ್ದೆ ಬಿಡ್ತೀನಾ? ಕೇಸ್ ಆರಂಭ ಆದಮೇಲೆ ಅವನು ಒಂಥರ ಟೆನ್ಷನ್ನಲ್ಲಿದ್ದ. ಹಾಗಾಗಿ ಹೇಳೋದು ಮರ್ತಿರಬೇಕು ಅಂತಾನೆ. ಹಾಗೂ ಇರಬಹುದೋ ಏನೋ. ಸಾಧ್ಯನೇ ಇಲ್ಲ. ಲಂಚ ತಗೊಂಡ್ರು ಅಂತ ಹಿಡಿದು ಪ್ರತಿ ದಿನ ಪ್ರತಿದಿನವೂ ಏನ ಏನೇನಾಯಿತು ಅಂತ ನನಗೆ ಬಂದು ಹೇಳೋರು. ಅವರ ಸ್ನೇಹಿತರು ಯಾರಾದರೂ ಯಾವುದಕ್ಕಾದರೂ ದುಡ್ಡು ಕೊಟ್ಟಿದ್ರೆ ಅದನ್ನು ಹೇಳೋರು. ಅಂದಮೇಲೆ ಅಣ್ಣನ ಹತ್ತಿರ ಈಸ್ಕೊಂಡು ಬಂದೆ ಅಂತ ಹೇಳೋದು ಮರ್ತಿರ್ತಾರೇನು? ಹೋಗಲಿ ಹೇಳಲಿಲ್ಲ ಅಂತ ಇಟ್ಕೊಂಡ್ರು ಅವರು ಅಣ್ಣನ ಊರಿಗೆ ಒಂದು ಸಾರಿನೂ ಹೋಗಲೇ ಇಲ್ವಲ್ಲ? ಅದನ್ನು ಇಲ್ಲ ಅಂತಾನೆ ಅಣ್ಣ. ಹ್ಞೂ, ಅವನ ಹತ್ ಅವನು ಬರ್ತಿರಲಿಲ್ಲ. ಕೋರ್ಟ್ ಹತ್ರ ನಾನೇ ಬಂದು ಹಣ ಕೊಡ್ತಿದ್ದೆ. ಎಷ್ಟು ಹಣ ಬೇಕು ಅಂತ ಫೋನ್ ಮಾಡೋನು ಅಂದ. ಹಾಗೆ ಬಂದು ಕೋರ್ಟ್ ಹತ್ರ ಕೊಟ್ಟಿದ್ರೆ ನನಗೆ ಹೇಳ್ದೇ ಇರ್ತಿದ್ರಾ? ಎಲ್ಲ ವಿಷಯ ಕೇಳಿ ಇಂಥ ದೊಡ್ಡ ವಿಷಯ ಮರ್ತಿದ್ರೇನೋ? ಅವನು ಕೊಟ್ಟ ಕೊಟ್ನೋ ಬಿಟ್ಟಿದ್ದಾನೋ ಅಂತಿದ್ದಾನೆ. ಮತ್ತೀಗ ಏನು ಮಾಡೋದು? ಏನು ಮಾಡೋದು? ಒಡ ಹುಟ್ಟಿದ ಅಣ್ಣ ಮಾಡಿದ ಮೋಸಕ್ಕೆ ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಕಣ್ಣೀರು ಹಾಕ್ತಾ ಕೂತ್ಕೊಬೇಕಷ್ಟೆ. ಛೇ, ಒಡ ಹುಟ್ಟಿದ ಅಣ್ಣ ಹೀಗೆ ಮಾಡಬಾರ್ದಿತ್ತು. ಮನೆ ಕಟ್ಟಲಿಕ್ಕೆ ಹಣ ಬೇಕು ಅಂತ ಬಂದು ಬಂದು ಗೋಗರಿತಿದ್ದ. ಹೋಗಲಿ ಅಂತ ಕೊಟ್ಟರೆ ಹೀಗೆ ಮುಳುಗಿಸುತ್ತಾನೆ ಅಂದುಕೊಂಡಿರಲಿಲ್ಲ. ಅವನ ಮನೆ ಹಾಳಾಗ, ಕೊಟ್ಟವರು ಸತ್ತು ಹೋದರೂ ಹೀಗೇನ ಹೇಳಿದ್ರು ನಡೆಯುತ್ತೆ ಅಂದ್ಕೊಂಡಿದ್ದಾನೆ. ನಮಗೆ ಮೋಸ ಮಾಡ್ಬೋದು, ಆದರೆ ಆ ದೇವರ ಕಣ್ಣಿಗೆ ಮೋಸ ಮಾಡೋಕ್ಕಾಗತ್ತಾ? ನಮ್ಮ ಹಣ ಹೇಗೆ ಕದ್ಕೊಂಡ್ನೋ ಹಾಗೆ ಅವನ ಹಣ ನಾಶವಾಗಲಿ ಶಾಪ ಹಾಕಿದ್ಲು ವಸುಧಾ ಕಣ್ಣೀರಿಡುತ್ತ. ಅವಳಿಗೆ ಏನು ಹೇಳಿ ಸಮಾಧಾನ ಮಾಡ್ಬೇಕು ತಿಳಿಯದಾಯಿತು. ವನಜಾಗೆ ಅತ್ತ ಅಣ್ಣ ಇತ್ತ ತಂಗಿ. ಅವನು ಕೊಟ್ಟಿದ್ದಾನೆನ್ನುತ್ತಾನೆ, ಇವಳು ಇಲ್ಲವೆನ್ನುತ್ತಾಳೆ. ಯಾರ ಮಾತು ನಿಜವೋ ಯಾರ ಮಾತು ಸುಳ್ಳೋ, ಯಾವುದನ್ನು ಕೇಳ್ಬೇಕೋ ಯಾವುದನ್ನು ಬಿಡ್ಬೇಕೋ ತಿಳಿಯದು. ಅವರಿಬ್ಬರ ವಿಷಯ ಅವರೇ ಪರಿಷ್ಕರಿಸಿಕೊಳ್ಳಬೇಕು. ತಾನೇಕೆ ಮೂಗು ತೂರಿಸ್ಕೋಬೇಕು, ಹೋಗಲಿ ಎಂದು ಸುಮ್ಮನಾದಳು. ಅವರಿದ್ದಾಗ ಮಹಾರಾಣಿಯಾಗಿದ್ದೆ. ಸಂಪಾದಿಸಿದ್ದು ತಂದು ಹಾಕೋರು. ನಾನು ಬೇಕಾದ ಹಾಗೆ ಖರ್ಚು ಮಾಡ್ತಿದ್ದೆ. ಈಗ್ಯಾರು ಕೊಡೋರು? ತಿಂಗಳು ತಿಂಗಳಿಗೂ ಬರೋ ಸಂಬಳ ಇಲ್ಲ. ನನಗೆ ಬರ್ಬೇಕಾಗಿರೋ ಪೆನ್ಷನ್ನೂ ಮಾಡ್ಕೊಡ್ಲಿಲ್ಲ. ಅದಕ್ಕೆ ನೂರಾರು ಕೊಕ್ಕೆ ಹಾಕ್ತಾನೆ ಇದ್ದಾರೆ. ಅದ್ಯಾವಾಗ ಬರುತ್ತೋ ಗೊತ್ತಿಲ್ಲ. ಸರೋಜಿನಿ ಮದುವೆ ಆಗ್ಬೇಕು. ಆಮೇಲೆ ವಿಲಾಸಿನಿ ಮದುವೆ ಆಗ್ಬೇಕು. ಏನ್ ಮಾಡ್ತೀನೋ ಏನೋ. ಯಾಕೆ ಯೋಚನೆ ಮಾಡ್ತೀಯಾ ವಸುಧಾ, ಹೇಗೋ ಆಗುತ್ತೆ. ನಿನ್ನ ಗಂಡ ಮನೆ ಹಣ ಅಂತ ಸ್ವಲ್ಪ ಆದ್ರೂ ಮಾಡಿದ್ದಾರೆ. ನನ್ನ ಪಾಡು ನೋಡು. ನನ್ನ ಗಂಡ ಏನ್ ಮಾಡಿದ ಇದ್ದಕ್ಕಿದ್ದ ಹಾಗೆ ಹೋಗ್ಬಿಟ್ರು. ಏನೋ ನನ್ನ ಪುಣ್ಯ ನಮ್ಮ ವಾಣಿಗೆ ಒಂದು ಕೆಲಸ ಅಂತ ಸಿಕ್ಕಿದೆ. ಉಪವಾಸ ಬೀಳ್ದೆ ಇರೋ ಹಾಗಾಯ್ತು. ಪಾಪ ಅವಳು ತನ್ನ ಸುಖಾನ ತ್ಯಾಗ ಮಾಡಿ ನಮ್ಮ ಸಂಸಾರನ ಒಂದು ಹಾದಿಗೆ ತಂದ್ಲು. ಇಲ್ದೆ ಹೋಗಿದ್ರೆ ಕೆರೆನೋ ಬಾವಿನೋ ನೋಡ್ಕೋಬೇಕಾಗಿತ್ತು. ನಿಮಗೆ ಅಂಥ ಕಷ್ಟ ಇಲ್ವಲ್ಲ, ಅದಕ್ಕೆ ಸ್ವಂತ ಮನೆ ಇದೆ. ಮೇಲ್ನೋಟಕ್ಕೆ ಮನೆ ಬಾಡಿಗೆ ಬರುತ್ತೆ, ಯೋಚನೆ ಇಲ್ಲ. ಅಷ್ಟಾದ್ರೆ ಸಾಕು. ಈಗ ಸರೋಜಿನಿ ಮದುವೆ ಮಾಡ್ಬೇಕು. ಹೇಗೆ ಮಾಡ್ತೀನೋ ಏನೋ. ಏನಾದ್ರೂ ಸಹಾಯ ಬೇಕಾದ್ರೆ ಕೇಳು, ನನ್ನ ಕೈಲಾಗಿದ್ದು ಮಾಡ್ತೀನಿ. ಆದ್ರೆ ಹಣ ಗಿಣ ಸಹಾಯ ಮಾಡೋ ಮಟ್ಟಿಗೆ ನಾನಿಲ್ಲ. ನನ್ನ ಪರಿಸ್ಥಿತಿ ನಿನಗೇ ಗೊತ್ತಿದೆಯಲ್ಲ. ಅಣ್ಣ ಮೋಸ ಮಾಡ್ದ ಮಾಡದೆ ಹೋಗಿದ್ದಿದ್ರೆ ಆ ಹಣದಿಂದ ಸರೋಜಿನಿ ಮದುವೆನೇ ಮಾಡಬಹುದಾಗಿತ್ತು. ಒಡಹುಟ್ಟಿದವರೇ ಹೀಗೆ ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇವರೇ ಹೀಗೆ ಮಾಡಿದ್ರೆ ಇನ್ಯಾರನ್ನ ನಂಬಬೇಕು ಗೊತ್ತಿಲ್ಲ. ನಮಗೆ ಮೋಸ ಮಾಡಿ ಅವನು ಉದ್ಧಾರ ಆಗೋದನ್ನು ನಾನು ನೋಡದೆ ಹೋಗ್ತೀನೇನೆ? ಮತ್ತೆ ಅಣ್ಣನಿಗೆ ಶಾಪ ಹಾಕಿದ್ಲು ವಸುಧಾ.